ಫ್ರೆಂಡ್ಸ, ಟೈಮ್ ಎಷ್ಟಾಗೈತಿ? ಇವತ್ತು ಶುಕ್ರವಾರ. ಇಲ್ಲಿ ಹಾಸಿಗೆಲ್ಲ ಅದಾವ ರೀ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಮಮ್ಮಿ ಹಾಸಿಗೆ ಒಗ್ದಾಕತ್ತಾರ. ಈಗಿನ ಒಗ್ಯಾಕ ಸ್ಟಾರ್ಟ್ ಮಾಡ್ಯಾರ. ಅಲ್ಲಿ ಒಂದು ಒಗ್ದು ಹಾಕ್ಯಾರ.
ಎರಡು ಒಗ್ದು ಈಗಿನ.
ಇಲ್ಲಿ ಅಷ್ಟು ಫುಲ್ಲು ತಂಡ ಐತಿ. ಯಾರು ಇದ್ದಿಲ್ಲ ನೋಡ್ರಿ.
ಯಾಕೆ ಹಾಸಿಗೆ ಒಗ್ಯಾಕತ್ತೀವಿ ಏನಂತ ನಿಮ್ಗೆ ಆಮೇಲೆ ಹೇಳ್ತೀವಿ ರೀ. ಯಾಕಂತಂದ್ರೆ ಈಗ ಹೇಳೋಕ್ಕಾಗಲ್ಲ, ಈಗ ಎದ್ದೀವಿ.
ತಂಡ ಇರ್ತೈತಿ.
ತಂಡೈತಿ, ಆಮೇಲೆ ಹೇಳ್ತೀವಿ ನೋಡಿ. ನೀರು ತೋರಿಸಿ.
ಇಲ್ಲ ಎಷ್ಟು ಅದಾವ ಏನ ಹಾಸಿಗೆ. ನೀರು ಕಸಕ್ಕೆ ನೀರಲ್ಲಿ ಬೆಂಕಿ ಮಾಡ್ಯಾರಿ. ಎಷ್ಟು ತಂಡ ಐತಿ ನೋಡ್ರಿ. ನೀರು ಕಾಯಾಕತ್ತಾವು. ಅಲ್ಲಿನ ಪಾತ್ರೆ ತಿಕ್ಬೇಕ್ರಿ. ಪಾತ್ರೆ ತಿಕ್ಕಿ ಕಸ ಎಲ್ಲ ಗುಡಿಸಿ ಇಲ್ಲಿ ಮನೆ ತೊಳಿಬೇಕ್ರಿ. ಜೀಡಿ ಎಲ್ಲ ಬಳ್ದು. ನಾವು ಈಗಿದ್ದೀವಿ ನೋಡ್ರಿ.
ಏ, ಆಕಿನ್ ತೋರಿಸ್ಬೇಡ.
ಇಲ್ಲೊಂದಿಷ್ಟು ಹಾಸಿಗೆ ಅದಾವ್ರಿ. ನಮ್ಮ ಅಪ್ಪಾಜಿವು ಇವನು ಒಗಿಬೇಕ್ರಿ.
ನೋಡ್ರಿ, ಎಲ್ಲ ಅಷ್ಟು ತೊಳೆಯೋದಾಯ್ತು.
ಹಾಯ್. ಥಂಡಿ ಐತಿ ನಂಗೆ, ಥಂಡಿ ನಮ್ಮತ್ರ ಥಂಡಿ ಅದು. ಹಾಂ, ಅಗಸ್ರ ಮಾಡಿ ಫೋನ್ ಹಚ್ಚಿದ್ನೆ. 4 ಗಂಟೆ ಬರ್ತಾರಂತ ನೋಡು.
ಅಯ್ಯ, 4 ಗಂಟೆಕ?
ಮತ್ತೆ ಅವ್ರು ಎಲ್ಲೋ ಬೇರೆ ಕಡೆ ಕೆಲ್ಸಕ್ಕೆ ಹೋಗಾರಂತ. ಅದಕ್ಕೆ ಅಲ್ಲಿ ಎಲ್ಲಾರು ಒಂದು ಕಡೆ ಇಟ್ಬಿಡ್ರಿ, ನಾನು 4 ಗಂಟೆಗೆ ಬಂದು ತೊಳ್ದಾಕ್ತೀನಿ.
ಮತ್ತೆ ಅವನ್ನ ಹಾಸಿಗೆ ಮಾಡ್ಬೇಕಂತ.
ಆಕಿ ಇಲ್ಲ ಮನ್ಯಾಗ, ಈಗ ಹೋಗಾರಂತ.
ಹೋಗ್ಯಾಳಂತ. ಈಗ ಯಾರು ಅದ ಹಚ್ಚಿದ್ರ?
ಮಗ್ಗ ಹಚ್ಚಿದ್ನ ಫೋನ್.
ಆಯ್ತು ತೋರಿ, ನಾನು 4 ಗಂಟೆಗೆ ಬರ್ತಾರೆ ಅವ್ರು ಒಂದು ಕಡೆ.
ಈಗ ಬರಗಲ್ಲಂತ ಈಗ.
ಮತ್ತೆ ಒತ್ತಾಯ ಬಾ ಅಂತ ಹೇಳಿದ್ವಿ ನಾವು. ಮತ್ತೆ ಈಗ ಆಯ್ತು, ಈಗ ಸ್ವಲ್ಪ ಬರ್ಬೇಕಲ್ಲ. ಬಂದು ಮತ್ತೆ.
ಹಾಸಿಗೆ ಮಾಡ್ಬೇಕು ಕೇಳಾರ ಕೇಳ, ಭಾಳ ಫೋನ್ ಹಚ್ಚು. ಅವ್ನ ಹಾಸಿಗೆ ನಾವ ತೊಳ್ದಾಕ್ಬೇಕು ಅಂತ ಅವ್ನು ತೊಳ್ಕೊಂತಾರ ಏನನ್ನ ಅದನ್ನೊಂದು ಕ್ಲಿಯರ್ ಮಾಡಿಬಿಡು. ಈಗ ಹಾಸಿಗೆ ಅದಾವ ಈಗ ನೋಡು, ಅದನ್ನೊಂದು ಕೇಳು. ಹಾಸಿಗೆ ಅದಾವು, ಅವ್ನ ಏನು ಮಾಡ್ಬೇಕಂತಂದು ಕೇಳು. ಏನು ತಾವ ಬಂದು ತೊಳಿತಾರ? ನಾವು ಮುಟ್ಟಬಾರ್ದು ಅವ್ನ ಹಾಸಿಗೆನ. ಎಲ್ಲ ತೊಳೆಯೋದಾತ್ರಿ. ಹಾಲು ಮೊಸರು. ಇವತ್ತು ನಮ್ಮ ಮನೆಗೆ ಮಂದಿ ಬರ್ತಾರೆ. ಇವತ್ತು ಮಂದಿ ಅಂತಂದ್ರೆ ನಮ್ಮ ತಂಗಿ ಒಬ್ಬಾಕೆ ಬರ್ತಾಳೆ ರೀ. ಯಾಕೆ ನೀರೇ ಕೇಳಲ್ಲ. ಇಲ್ಲಿ ನೀರು ಮಸ್ತ್ ಕಾದವ್ರಿ. ಇನ್ನು ಯಾರ್ದು ಸ್ನಾನ ಇಲ್ಲ. ಫ್ರಿಜ್ ಒಂದು ಕ್ಲೀನ್ ಮಾಡೋದು ಉಳ್ದೈತ್ರಿ, ಮಾಡ್ಬೇಕ್ರಿ. ಅದಕ್ಕೆ ಏನು ಮಾಡ್ಬೇಕು?
ಕೊಬ್ಬರಿ ಉಂಡೆ ತಿನ್ನಾಕತ್ಯಾ?
ಹ್ಞೂ.
ಕೊಬ್ಬರಿ ಖಾರ ತಿನ್ನಾಕತ್ತಾರ ನೋಡ್ರಿ ನಮ್ಮ ಅಪ್ಪಾಜಿ. ಕೊಬ್ಬರಿ ಖಾರ ಮತ್ತು ತುಪ್ಪ.
ತುಪ್ಪ.
ಇದನ್ನ ತಿಂದು ಒಂದು ಸ್ವಲ್ಪ ನಾಷ್ಟ ಮಾಡಿ ಕೆಲ್ಸಕ್ಕೆ ಹೋಗ್ತಾರ. ಈಗ ಜಳಕ ಅದೆಲ್ಲ ಮಾಡ್ಯಾರ. ಎಲ್ಲಾರನ್ನ ಕರಿ ಕೊಬ್ಬರಿ ಖಾರ ತಿನ್ನಕ್ಕೆ.
ಎಲ್ಲರಿಗೂ ಹಾಯ್. ಕೊಬ್ಬರಿ ಖಾರ ತಿನ್ನಕತ್ತೀವಿ ನೋಡ್ರಿ.
ಇಲ್ಲೇ ಬಳಿ ಮತ್ತು ಅರಶಿನ ತಂದು ಕೊಟ್ಟಾರ ನಮ್ಮ ಅಪ್ಪಾಜಿ. ಇಲ್ಲಿ ಒಳಗೆ ಹಾಂ. ಈ ಕಡೆ ನಮ್ಮ ಮಮ್ಮಿಯರು ನಾಷ್ಟ ರೆಡಿ ಮಾಡಿದ್ರಿ.
ಒಗ್ಗರಣೆ.
ಒಗ್ಗರಣೆ ಮಾಡ್ಯಾರ.
ಒಗ್ಗರಣೆ ಅದೊಂದು ಯಾವ ಒಂದು ಬಿಡು.
ಒಗ್ಗರಣೆ.
ಉತ್ತಮ ಮಂಡಾಳ ಒಗ್ಗರಣೆ ರೀ. ಎಂತ ಮುಚ್ಚಿ ನಿಮ್ಮ ಅಪ್ಪನ ಪ್ಲೇಟ್. ಕಡಲೆ ಪುಡಿ ಒಂದು ಚಟ್ನಿ ಹಚ್ಚತ್ನ.
ಹ್ಞೂ.
ಕಟ್ ಮಾಡು.
ಈ ಕಡೆ ಇಲ್ಲೇ ತುಪ್ಪ ಕಾಯಕ್ಕಿಟ್ಟಾರೆ.
ಕಡಿಗಿಡ ಅದನ್ನ.
ಸುಡ್ದೈತಿ. ಮುಚ್ಚಿಡನ್ರಿ. ತುಪ್ಪ ಕಾಸಿದ್ವಿ ಒಲಿ ಮ್ಯಾಗನ. ಒಂದು ಸ್ವಲ್ಪ ಇದನ್ನ ಹಾಕ್ಯಾರಿ, ಬೇಳೆ ಹಾಕ್ಯಾರ ನಮ್ಮ ಮಮ್ಮಿ. ಕುದಿಯಾಕತ್ತೈತಿ ನೋಡ್ರಿ ಬ್ಯಾಳೆ ಇಲ್ಲ ಒಲಿ ಮ್ಯಾಗ. ಬುಡಕ ಕಟ್ಟಿಗೆ ಇಲ್ಲ ಅಂದ್ರೂ ಬೆಂಕಿ ಮ್ಯಾಗ ಕುದಿಯಾಕತ್ತೈತ್ರಿ. ಈ ಕಡೆ ಒಂದು ಸ್ವಲ್ಪ ಒಲೆ ಹಚ್ಬೇಕಿದನ್ನ, ನೀರು ಕಾಯಕತ್ತವೇನ.
ಸಾಕು ಬಿಡು ಸ್ವಾಮಿ.
ಇಲ್ಲ, ನಮ್ಮ ಅಪ್ಪಾಜಿಯವರು ನಾಷ್ಟ ಮಾಡಕತ್ತಾರ ನೋಡ್ರಿ.
ನಾಷ್ಟ ಒಗ್ಗರಣೆ, ಮಂಡಾಳ ಒಗ್ಗರಣೆ, ಕಡಲೆ ಪುಡಿ, ಒಂದು ಚಟ್ನಿ. ಸೂಪರ್ ಆಗಿ ನೋಡ್ರಿ ನಾಷ್ಟ.
ಚಲೋ ಆಗ್ಯಾವ, ಅವಸರ ಬಸರು ಮಾಡಿದ್ದು.
ಏ ಭಾರಿ. ನಾಷ್ಟ ಮಾಡೋಕೆ ಎಲ್ಲರೂ ಬರ್ರಿ.
ಈಗ ನೋಡ್ರಿ, ನಮ್ಮ ಯಜಮಾನ್ರು ಊಟಕ್ಕೆ ಬಂದಾರ. ಏನೇನು ಅಂತಂದ್ರ ಅವರು ರೊಟ್ಟಿ ಅಲ್ಲಿ ತೋರ್.
ರೊಟ್ಟಿ ಮಾಡಾಕ್ತೀವ್ರಿ.
ಈ ಹೇಳು.
ಮಾತಾಡ್ರಿ.
ಇಲ್ಲ, ನೀ ಮಾತಾಡ. ಮತ್ತೆ ಆಕಿನ ಮಾತಾಡಬಾರ ಅಂದಿದ್ವಿ.
ಇಲ್ಲ, ಮಾತಾಡ. ನಮ್ಮ ಅಕ್ಕ ಅಲ್ಲಿ ಇಷ್ಟು ರೊಟ್ಟಿ ಮಾಡಿಟ್ಟಾಳ ನೋಡ್ರಿ. ಇಲ್ಲಿ ಬೆನ್ಸಾಕ್ ಕುಂತಾರ. ಇಲ್ಲಿ
ಅಚ್ಚ.
ನಮ್ಮ ಆಂಟಿಯಾರು ಬೆನ್ಸಾಕ್ ಕುಂತಾರಿ. ನಮ್ಮ ಅಕ್ಕ ಲಟ್ಟಿಸ್ಕೊಡಕ್ ಕುಂತಾಳ. ಇಲ್ಲಿ ಇಷ್ಟು ರೊಟ್ಟಿ ರೆಡಿ ಆಗ್ಯಾವ್ರಿ. ನಮ್ಮ ಅಪ್ಪಾಜಿಗೆಲ್ಲ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ.
ಈಗ ಊಟ ಮಾಡೋ ಸಮಯ.
ಹಸಿಮೆಣಸಿನ್ಕಾಯಿ ಚಟ್ನಿ, ಬ್ಯಾಳಿ, ಮೊಸರು.
ಬಿಸಿ ರೊಟ್ಟಿ.
ಬಿಸಿ ಬಿಸಿ ರೊಟ್ಟಿ.
ಸಬ್ಬಸಿಗೆ ಪಲ್ಯ.
ಮೊಸರು ಬ್ಯಾಳೆ.
ಇದು ಸೊಪ್ಪು.
ಇಲ್ಲಿ ಅಡಿಗೆಲ್ಲ ರೆಡಿ ಆಗೈತ್ರಿ.
ಮಲ್ಲು ಬಂದು ನೋಡ್ತಾವ.
ಕಡೆ ಬಾ.
ಬಾ ಬಾ ಮಲ್ಲು.
ಆ,
ಆಯ್ ಮಾಡು ಮಲ್ಲು.
ಮಾಡಿದ್ ನಾಯಿ.
ಮಲ್ಲು, ಇದನ್ನ ದೊಡ್ಡಪ್ಪ ಕೊಡು.
ನೀನು ದೊಡ್ಡಪ್ಪ ಕೊಡು ಉಣ್ಣಾಗ.
ನೋಡ್ರಿ ಇಲ್ಲಿ ರೊಟ್ಟಿ.
ಎಷ್ಟು ಚಂದ ಐತಿ.
ರೈಟ್.
ಅದನ್ನೊಂದು ಕೊಟ್ಟು ಬಾ.
ನೀನ್ ಹಿಡ್ಕ ಬೇಡ, ಅವು ಬೇಡ.
ಫೋನ್ ತಗೊಂಡೆ ಅಂದ್ರೆ ಚುಚ್ಚಗೈತಿ.
ಸರಿ ಸರಿ.
ಗುಲ್ಲಿಗೆ ಹಿಟ್ಟು ನೋಡು ಮತ್ತೆ.
ಬರ್ರಿ ನಮ್ಮ ಅಪ್ಪಾಜಿ. ಅಪ್ಪಾಜಿ ಇದ್ನಂತ ತಗೋ, ಇಲ್ಲಿ ಇಟ್ಟಿರ್ತೀನಿ.
ಈ ನೋಡ್ರಿ, ಊಟಕ್ಕೆ ಬಂದಾರ ನಮ್ಮ ಯಜಮಾನ್ರು. ಸಬ್ಬಸ್ಗಿ ಪಲ್ಯ, ಸಾಂಬಾರು, ರೈಸ್, ಹಸಿಮೆಣಸಿನ್ಕಾಯಿ ಚಟ್ನಿ, ಒಂದು ಚಟ್ನಿ, ಮೊಸರು. ಇದು ಸ್ವಲ್ಪ ತರಕಾರಿ ಬಂದಿತ್ತು ರೀ ಮಂತ್ಯಾಕ, ತೊಗೊಂಡು ಈ ಥರ ಕಟ್ ಮಾಡಿಟ್ಟಿನಿ ನೋಡ್ರಿ.
ಇದು ಉಳ್ಳಾಗಡ್ಡಿ ತಪ್ಪಲ, ಉಳ್ಳಾಗಡ್ಡಿ. ಅಲ್ಲಿ ರೊಟ್ಟಿ ರೆಡಿ.
ಅದಕ್ಕೆ ನಾವು ಹಾಸಿಗೆ ಹೋಗೋದಿ ಅಂತಂದು ಈಗ ಹೇಳ್ತೀನಿ ಕಣಬೇಡ.
ನೋಡು.
ಚಲೋ ಬರ್ತೈತಿ, ನಡ್ಗಸ್ಬೇಡ.
ಇಲ್ಲ.
ಎದಕ್ಕೆ ನಾವು ಹಾಸಿಗೆ ಹೋಗುದ್ವಿ ಅಂತಂದ್ರೆ, ಬೆಳಗ್ಗೆ ಎದ್ದು ಅದನ್ನು ವಿಡಿಯೋ ಮಾಡೀನಿ ಮತ್ತು ಎದಕ್ಕಂತಂದ್ರೆ ಸ್ವಲ್ಪ ನಮ್ಮ ಮನ್ಯಾಗ ಸಣ್ಣದು ಫಂಕ್ಷನ್ ಐತ್ರಿ. ಅದನ್ನು ಹೇಳ್ತೀವಿ ಮುಂದಕ್ಕೆ, ಮುಂದೆ ನೆಕ್ಸ್ಟ್ ವೀಡಿಯೋದಾಗ. ಅದಕ್ಕೆ ಇವತ್ತು 5 ದಿನ ಆತಲ್ರಿ, ತೆಲಿಗೆರ್ದು ಬಳೆ, ಇದು ಬಳೆ ಹಾಕಿ ಮನ್ಯಾಗ ಕರ್ಕೊಂಡಿವ್ರಿ. ಹಂಗಾಗಿ ಎಲ್ಲ ಹಾಸಿಗೆ ಒಗೆದು, ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು, ತೊಳ್ಕೊಂಡು ಇಷ್ಟ ತನ ಆಗೈತ್ರಿ. ಈಗ ಒಂದು ಸ್ವಲ್ಪ ನಾಷ್ಟ ಒಗ್ಗರಣೆ ತಿಂದು ನಮ್ಮ ತಂಗಿಯರು ಬರೋದ್ರಾಗ ಮಾಡಿಟ್ಟಿದ್ನೆ. ಮತ್ತು ಅಕ್ಕಿ ಕೂಡ ನಾನು ನೀರು ಹಾಕ್ಸಿವ್ರಿ ನಮ್ಮ ತಂಗಿ ಕೂಡ. ಆಕಿಗೆ ಹೆಣ್ಣು ಹುಟ್ರಿಲ್ಲಲ್ಲ, ಎರಡು ಗಂಡರ ಆಕಿಗೆ. ಎರಡು ಇಬ್ರಿಗೂ ಅಕ್ಕಿ ಕೂಡ ಹಾಕ್ಸೀನಿ ರೀ, ಸೌಮ್ಯಾಗ ಮತ್ತು ಅಕ್ಕಿ ಇನ್ನೊಬ್ಬಾಕಿಗೆನ.
ಹಂಗಾಗಿ ಆಕೆ ಬಂದ್ರಿ ಊರು, ಅವ್ರ ಊರಾಗೆಲ್ಲ ಮಾಡ್ಕೊಂಡು, ಹೆಸ್ರು ಊರಾಗೆಲ್ಲ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ಲು. ಅಲ್ಲಿ ಹಾಸಿಗೆ ಹೊಕ್ಕೊಂಡು, ಮನೆ ತೊಳ್ಕೊಂಡು, ಮತ್ತು ಅವ್ರ ಯಜಮಾನ್ರಿಗೆ ಅಡ್ಗೆ ಮಾಡಿ ಬರೋದ್ರಾಗ ಇಷ್ಟು ಹೊತ್ತು ಆತ್ರಿ. 10 ಗಂಟೆ 9:30 ಆಗಿತ್ತು ರೀ, 9 ಆಗಿತ್ತು ಬಂದಾಗ. ಮತ್ತು ಇಲ್ಲಿ ನಮಗೆ ಹಸು ಮತ್ತು ನಮ್ಮದಷ್ಟು ಮಾಡ್ಕೊಂಡು ಒಗ್ಗರಣೆ ತಿಂದು ಈಗ ರೊಟ್ಟಿ ಬ್ಯಾಡ ಅನ್ಕಲೆ ರೊಟ್ಟಿ ಬೆನ್ಸಕತ್ಯಾರ. ನಾವು ಮಕ್ಕ ಅಂದಂಗ್ರಿ ಒಂಥರ ಅಡ್ಡಾಗವ ಅಂದೆ. ಇಲ್ಲ ಇಲ್ದಾಗ ನನಗೆ ಮನ್ಸು ಬರಲ್ಲ ಅಂತಂದು ಅಂದ್ ನೋಡ್ರಿ, ರೊಟ್ಟಿ ಬೆನ್ಸಕತ್ಯಾಳ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸ್ವಲ್ಪ ವೀಡಿಯೋ ಹಾಕೋದೊಂದು ಲೇಟ್ ಆಗೈತಿ, ಒಂದು 8 ದಿನ ಆತ್ರಿ ವೀಡಿಯೋ ಹಾಕೋಕ್ಕಾಗಿಲ್ಲ. ಇವತ್ತಿಗೆ 5 ದಿನ ಆಗೈತಲ್ರಿ, ಇವತ್ತಿಗೆ ಸ್ವಲ್ಪ ಫ್ರೀ ಆಗೀನಿ ನಾನು. ಹಂಗಾಗಿ ಇದು ವಿಡಿಯೋ ಇವತ್ತ ಬರ್ತೈತಿ, ಇವತ್ತ ಬರ್ತೈತ್ರಿ. ನಾವು ಅಷ್ಟು ಹಾಸಿಗೆ ಹೋಗೋದಕ್ಕೆ ಬಾ. ಇವ ನಮ್ಮ ತಂಗಿ ಮಗ ನೋಡ್ರಿ, ನೋಡಿರ್ಬೋದ್ರಿ ನೀವು. ನಮ್ಮ ಚಾಣ ಮಲ್ಲ ಎರಡು ಎರಡು ಗಂಟ್ರಿ ಆಕಿಗೆ ಅಳ್ಗ್ಯಾಡ್ಸ್ಬಾರ್ದು.
ಇದು ಸಣ್ಣತ್ರಿ.
ಸಣ್ಣವ್ರಿ ಇವ, ಸಣ್ಣವ್ ನೋಡ್ರಿ ಇವ. ಅದಿಲ್ಲ ಮಲ್ಲಿ ಈಗ ಬಂದಾರ್ರಿ. ಒಳ್ಳೆ ಮತ್ತೆ ಎಬ್ಸ ಮುಂದೆ ಬರ್ತಾರೆ. ಇಷ್ಟ ಐತ್ ನೋಡ್ರಿ. ಇದು ವಿಡಿಯೋ ಇವತ್ತ ಹಾಕ್ತೀವ್ರಿ, ಇವತ್ತ ಬರ್ತ ನೋಡ್ರಿ, ಸಪೋರ್ಟ್ ಮಾಡ್ರಿ. ಬಾಯ್. ಮಲ್ಲಿ ಬಾಯ್ ಮಾಡ್ಬಿಟ್ಟೆ. ಬಾಯ್ ಬಾಯ್.